ವಿಜಯಪುರ ಇಂದು ನಾಡಿನೆಲ್ಲೆಡೆ ಬಕ್ರೀದ್ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮುಸಲ್ಮಾನ ಸಮುದಾಯದ ಪವಿತ್ರ ಹಬ್ಬಗಳಲ್ಲೊಂದಾದ ಬಕ್ರೀದ್ ಹಬ್ಬವನ್ನು ಇಂದು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತಿದ್ದು, ಬೆಳಗ್ಗಿನಿಂದಲೇ ಮಸೀದಿಗಳಲ್ಲಿ ಪ್ರಾರ್ಥನೆ ಸಲ್ಲಿಸಲಾಗುತ್ತಿದೆ. ವಿಜಯಪುರ ಪಟ್ಟಣದ ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಇರುವ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಯುತ್ತಿದ್ದು, ಬಕ್ರೀದ್ ಪ್ರಾರ್ಥನೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ಕೂಡ ಆಗಮಿಸಿದ್ದಾರೆ. ಇವರ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಬಿ ರಾಜಣ್ಣ ಕೂಡ ಉಪಸ್ಥಿತರಿದ್ದರು. ಪ್ರಾರ್ಥನೆ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿ, ಇವತ್ತು ಇಡೀ ಭಾರತದಲ್ಲಿ ಬಕ್ರೀದ್ ಹಬ್ಬದ ಆಚರಣೆ ಮಾಡಲಾಗುತ್ತಿದೆ. ನೀವೆಲ್ಲರೂ ಮನುಕುಲಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿದ್ದೇನೆ. ಈ ಸಮಯದಲ್ಲಿ ನಾನು ಮುಸ್ಲಿಂ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯ ಕೋರುತ್ತೇನೆ ಎಂದು ಹೇಳಿದರು. ಇನ್ನು ಈದ್ ಉಲ್ ಆಜಾ ಇದನ್ನು ತಿಳಿಸಿ ಸಾಮೂಹಿಕ ಪ್ರಾರ್ಥನೆ ಮಾಡಿದ್ದೀರಿ. ಸಮಾಜದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರ ತರ ಬಾಳಬೇಕು. ಇದು ಬಹುತ್ವದ ದೇಶ, ಎಲ್ಲ ಭಾಷೆ ಧರ್ಮಕ್ಕೆ ಸಮಾನತೆ ಕೊಡುವ ದೇಶ. ಮನುಷ್ಯತ್ವ ಬಹಳ ದೊಡ್ಡದು. ಎಲ್ಲರಲ್ಲೂ ಸಹಿಷ್ಣುತೆ ಬರಬೇಕು. ಇನ್ನೊಂದು ಧರ್ಮವನ್ನ ಪ್ರೀತಿಸುವ ಮನೋಭಾವ ಬೆಳೆಯಬೇಕು. ಆಗ ರಾಷ್ಟ್ರ ಸಮಾಜ ಏಳಿಗೆಯಾಗುತ್ತೆ. ನಾವು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟವರು, ನಾವು ಯಾವುದೇ ತಾರತಮ್ಯ ಮಾಡಲ್ಲ ಎಂದು ಹೇಳಿದರು. ಬಕ್ರೀದ್ ಹಬ್ಬದ ಹಿನ್ನೆಲೆ ವಿಜಯಪುರ ಪಟ್ಟಣದ ಶಿಡ್ಲಘಟ್ಟ ಕ್ರಾಸ್ನಲ್ಲಿ ಮೂರು ರಸ್ತೆಗಳು ಒಂದೆಡೆ ಸೇರುವ ರಸ್ತೆಯಾಗಿದ್ದು, ಈ ರಸ್ತೆಗಳಲ್ಲಿ ಸಂಚಾರ ನಿರ್ಬಂಧವಾಗಿತ್ತು. ರಸ್ತೆಯಲ್ಲಿ ಕುಳಿತ ಮುಸಲ್ಮಾನ್ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಮಾಡಿದ್ರು. ಸಂಚಾರ ಅಸ್ತವ್ಯಸ್ತವಾಗಿತ್ತು. ಈ ಬಗ್ಗೆ ಸಚಿವರ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಮುಸಲ್ಮಾನ ಬಾಂಧವರಿಗೆ ಪ್ರತ್ಯೇಕ ಜಾಗವನ್ನು ಮಾಡಿಕೊಡಬೇಕೆಂದು ಮನವಿ ಮಾಡಲಾಯಿತು. ಇದಕ್ಕೆ ಉತ್ತರಿಸಿದ ಸಚಿವರು ಮುಂದಿನ ದಿನಗಳಲ್ಲಿ ವಿಜಯಪುರ ದೇವನಹಳ್ಳಿ ರಸ್ತೆಯ ದರ್ಗಾ ಬಳಿ ಸಾಮೂಹಿಕ ಪ್ರಾರ್ಥನೆಗೆ ವ್ಯವಸ್ಥೆ ಮಾಡಿಕೊಡುವ ಭರವಸೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿಯಾದ ಶ್ರೀ ಮಂಜುನಾಥ, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಮಚಂದ್ರಪ್ಪ, ವಿಜಯಪುರ ಟೌನ್ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗರಾಜ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಮುಬಾರಕ್, ಪುರಸಭಾ ಸದಸ್ಯರಾದ ರಾಜಣ್ಣ ಹಾಗೂ ಜಾಮೀಯ ಮಸೀದಿ ನಿರ್ದೇಶಕರಾದ ಕಲೀಂ ಪಾಷಾ, ಸಾದತ್ ನಿದಾನಂ, ವಿಜಯಪುರ ಪಟ್ಟಣದ ಜಾಮಿಯಾ ಮಸೀದಿಯ ಮೌಲ್ಯಾದ ಮೊಹಮ್ಮದ್ ಸಿರಾಜ್ ರವರು ಭಾಷಣ ಮಾಡಿದರು. ಇದೇ ಸಂದರ್ಭದಲ್ಲಿ ವಿಜಯಪುರ ಪಟ್ಟಣದ ಪುರಸಭಾ ಸದಸ್ಯರಾದ ನಿಖತ್ ಸಲ್ಮಾ ಮುಬಾರಕ್ ಹಾಗೂ ಕಾಂಗ್ರೆಸ್ ಮುಖಂಡ ಮುನಿನಾರಾಯಣಪ್ಪ ಅವರ ಮನೆಗೆ ಭೇಟಿ ನೀಡಿ ಔತಣಕೂಟವನ್ನ ಸ್ವೀಕರಿಸಿದರು.
मसला है? तो फरमाया, या रसूल अल्लाह, पहले जो आंसू थे वो खौफ के आंसू थे और अब जो आंसू हैं ये शुक्र।
के आंसू। समझ में आया? या रसूलुल्लाह, पहले जो मैं रोता था वो अल्लाह के खौफ की वजह से रोता था, और अब जो रो रहा हूं शौक में शुक्र अदा करने के लिए अल्लाह के शुक्र में रो रहा हूं। तो मेरे अजीज साथियों, अल्लाह थे, रहमतुल लिल आलमीन थे, इस कायनात के दुल्हा सरदार थे। आपने हाथ उठाए, उस पत्थर के लिए दुआ की, ए अल्लाह जिस दोज़ख की आग को भड़काया जाए उस दोज़ख के अंदर इस पत्थर को न डालना। अल्लाह ने दुआ को कबूल फरमा लिया। रसूलुल्लाह चले गए, फिर वापस आए, आकर देखा छोटा पत्थर, पानी फिर भी उतना ही जा रहा है। वो पानी नहीं, पत्थर के आंसू थे। क्या थे? पत्थर के आंसू थे। आप वापस आए, कहा कि इंसान को डाला जाएगा, उसके बाद पत्थरों को डाला जाएगा। तो पत्थर ने कहा, या रसूलुल्लाह, जब से मैंने ये आयत सुनी है मैं इस खौफ से रोता हूं कहीं उन पत्थरों में मेरा शुमार न हो जिनसे दोज़ख की आग को
ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಬಹಳ ದೊಡ್ಡ ಸಮಾಜ. ಗಾಂಧೀಜಿಯವರು, ಮೌಲಾನಾ ಆಜಾದ್ ಅವರು, ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್ ಇವರೆಲ್ಲರೂ ಕೂಡ ಈ ರಾಷ್ಟ್ರದಲ್ಲಿ ಶಾಂತಿ ನೆಲೆಸಬೇಕು, ಈ ರಾಷ್ಟ್ರದಲ್ಲಿ ಇರುವ ಎಲ್ಲ ಧರ್ಮದ ವರ್ಗದ ಜನರು ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕಬೇಕು ಅಂತ ನಮಗೊಂದು ಸಂದೇಶವನ್ನು ನೀಡಿದ್ದಾರೆ. ಆದ್ದರಿಂದ ನಾವು ಸೂರ್ಯ ಚಂದ್ರ ಇರುವ ತನಕ ಅಣ್ಣ ತಮ್ಮಂದಿರಾಗಿ ಬಾಳ ಬದುಕಬೇಕಂತ ನಮ್ಮ ಹಿರಿಯರು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನ ಪ್ರಕಾರ ಈ ಭಾರತದಲ್ಲಿರುವ ಕಟ್ಟ ಕಡೆ ಪ್ರಜೆ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರಸಿಕರು ನಾವೆಲ್ಲ ಕೂಡ ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕಿದಾಗ ಈ ರಾಷ್ಟ್ರ ಸಮೃದ್ಧಿ ಆಗ್ತದೆ. ಪ್ರೀತಿ ವಾತ್ಸಲ್ಯ ಇರಬೇಕು, ಭ್ರಾತೃತ್ವ ಇರಬೇಕು. ನಾವೆಲ್ಲ ಕೂಡ ಈ ದೇಶದ ಅಭಿವೃದ್ಧಿಗೆ, ಶಾಂತಿಗಾಗಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿರ್ಬೇಕು ಅಂತ ಒಂದು ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ನನ್ನ ಕರೆಸಿದಿರಿ. ತಮಗೆಲ್ಲ ಕೂಡ ಅಲ್ಲ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಅಲ್ಲ ಈ ವರ್ಷ ಒಳ್ಳೆ ಮಳೆ ಬೆಳೆ ಬರುವಂತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಲಿ ಅಂತ ಅಲ್ಲ ನಾವು ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಒಟ್ಟಿಗೆ ಬಾಳಿ ಬದುಕೋಣ. ಈ ಹಬ್ಬದ ಪ್ರಯುಕ್ತ ನಾವೆಲ್ಲರೂ ಕೂಡ ಒಂದು ಪ್ರೀತಿ ವಾತ್ಸಲ್ಯದಿಂದ ಬಾಳಿ ಬದುಕೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ನಾನು ಕೋರ್ತೇನೆ.
पिलाने की जरूरत नहीं है, इसे तो इसकी गिजा खिला, और तेरी गिजा है तकवा, तो तकवा इख्तियार कर, इंशाअल्लाह तेरी कुर्बानियां कबूल होंगी। और एक चीज हमेशा याद रखना, जो चीज फर्ज और वाजिब है, जरूरी नहीं कि वही किया जाए। कुछ चीजें शुक्राने में भी की जाती है, कुछ चीजें शुक्राने में भी की जाती हैं। ये नहीं कि हमारे ऊपर फर्ज है, वाजिब है, इसके अलावा भी एक चीज है शुक्राना। बताऊं कैसे? सुनो। जनाब मोहम्मद रसूलुल्लाह सल्लल्लाहु अलैहि वसल्लम एक मर्तबा तशरीफ ले जा रहे थे। आपने देखा एक छोटा सा पत्थर और पानी बहुत ज्यादा आ रहा है। छोटा सा पत्थर, पानी बहुत ज्यादा आ रहा है। रसूलुल्लाह सल्लल्लाहु अलैहि वसल्लम देखकर रुक गए और अल्लाह की शुक्र अल्लाह का शुक्र अदा किया, उसकी बड़ाई बयान की कि अल्हम्दुलिल्लाह, तमाम तारीफ अल्लाह के लिए है। पत्थर छोटा सा है और पानी ज्यादा आ रहा है, क्या माजरा है ये? अल्लाह से पूछा, या या अल्लाह, ये क्या है, छोटा पत्थर, पानी बहुत ज्यादा? अल्लाह ने कहा, या रसूलुल्लाह, आप खुद मालूम कर लेना पत्थर से। आपने पत्थर से पूछा, क्या मामला है ये?